ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಯುಗಾದಿ ಹಬ್ಬ ಅಂದ್ರೆ ಹಿಂದೂಗಳ ಹೊಸ ಆರಂಭ, ಹಿಂದೂಗಳ ಪಾಲಿಗೆ ಹೊಸ ವರ್ಷ. ಯುಗಾದಿ ಬಳಿಕ ರಾಶಿ ಫಲಾಫಲ ಹೇಗಿದೆ, ಯಾರಿಗೆ ರಾಜಯೋಗ, ಯಾವ ರಾಶಿಗೆ ಶುಭ, ಯಾರಿಗೆ ಅಶುಭ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀವಿ. ರಾಶಿ ಭವಿಷ್ಯದ ಬಗ್ಗೆ ಹೇಳೋದಿಕ್ಕೆ ನಮ್ಮ ಜೊತೆ ಇದ್ದಾರೆ ರಾಮಚಂದ್ರ ಗುರೂಜಿ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಆಧಾರೇ ಪ್ರಥಮಂ ಸಹಸ್ರಕಿರಣಂ ತಾರಾಧಿಪಂ ಸ್ವಾಲಯೇ ಮಾಹೇಯಂ ಮಣಿಪೂರಕೆ ಹೃದಿ ಬುಧಂ ಕಂಠೇ ಚ ವಾಚಸ್ಪತಿಂ ಭ್ರೂಮಧ್ಯೆ ಭೃಗುನಂದನಂ ದಿವ ದಿನಮಣೆ ತ್ರಿಕೂಟಸ್ಥಲೇ ನಾಡೀಮರ್ಮಸು ರಾಹುಕೇತುಗುಳಿಕಾಂ ನಿತ್ಯಂ ನಮಾಮ್ಯಾಯುಷೇ. ಎಲ್ಲ ಪ್ರಿಯ ವೀಕ್ಷಕರಿಗೆ ನಮಸ್ಕಾರ.
ಯುಗಾದಿ ಹಬ್ಬದ ಬಳಿಕ ಹೇಗಿದೆ ರಾಶಿ ಫಲಾಫಲ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಮೇಷರಾಶಿಯವರಿಗೆ ಹೇಗಿದೆ?
ಯುಗಾದಿ, ಯುಗ ಆದಿ ಅಂದರೆ ಯುಗ ಆರಂಭವಾಗಿತ್ತು. ಸೃಷ್ಟಿಕರ್ತ ಬ್ರಹ್ಮ ಈ ದಿವಸ ಯುಗವನ್ನು ಆರಂಭ ಮಾಡುತ್ತಾನೆ, ಅದೇ ಯುಗ ಆದಿ ಅಂತ. ನಾವು ಕಲಿಯುಗದಲ್ಲಿ ಈಗ ಐದು ಸಾವಿರದ ಒಂದು ನೂರ ಇಪ್ಪತ್ತಾರು ವರ್ಷಗಳನ್ನು ಕಳೆದಿದ್ದೇವೆ. ಇದು ಇಪ್ಪತ್ತೇಳನೇ ಯುಗ, ಕಲಿಯುಗ. ಇರಲಿ. ಈ ಸಂವತ್ಸರ ಯುಗಾದಿಯಲ್ಲಿ ವಿಶ್ವಾವಸು ಸಂವತ್ಸರ ಆರಂಭ ಆಗುತ್ತೆ. ಮೂವತ್ತು ತಾರೀಕು ಮಾರ್ಚ್ ಮೂವತ್ತಕ್ಕೆ ನಾವು ಯುಗಾದಿಯನ್ನು ಚಾಂದ್ರಮಾನ ಯುಗಾದಿ, ಸೌರಮಾನ ಯುಗಾದಿ ಅಂತ ಎರಡು ರೀತಿ ಇರ್ತದೆ. ಅದರಲ್ಲಿ ಚಾಂದ್ರಮಾನ ಯುಗಾದಿಯನ್ನು ನಾವೀಗ ಗಣನೆಗೆ ತೆಗೆದುಕೊಳ್ಳುವಂಥದ್ದು. ವಿಶೇಷವಾಗಿ ಹೊಸ ಸಂವತ್ಸರ ಆರಂಭ ಆದಾಗ ಎಲ್ಲರಿಗೂ ಒಂದು ಕುತೂಹಲ ಇದ್ದೇ ಇರುತ್ತೆ, ತಮ್ಮ ಭವಿಷ್ಯ ಏನು, ಮುಂದೆ ಹೇಗಿದೆ ಅಂತ. ಹಾಗಾಗಿ ಅವರೆಲ್ಲರಿಗೂ ಆ ಭಗವಂತನ ಅನುಗ್ರಹ ಆಗಲಿ. ಸಂವತ್ಸರದಲ್ಲೆಲ್ಲರಿಗೂ ಸಿಹಿ ಮತ್ತು ಕಹಿ ಸಮನಾಗಿ ಸ್ವೀಕರಿಸುವಂಥ ಒಂದು ಮನಸ್ಥಿತಿಯನ್ನು ಭಗವಂತ ಅನುಗ್ರಹ ಮಾಡಲಿ. ವತ್ಸರಾರಂಭ ಯುಗಾದಿ, ನಾವೆಲ್ಲ ಬೇವು ಬೆಲ್ಲವನ್ನು ತಿಂದು ಅದನ್ನೇ ಹೇಳ್ತಕ್ಕಂಥದ್ದು. ಸಿಹಿ ಮತ್ತು ಕಹಿಯನ್ನು ಸಮ ಪ್ರಮಾಣದಲ್ಲಿ ಯಾವುದೇ ಬಂದರೂ ಅದನ್ನು ಸ್ವೀಕಾರ ಮಾಡ್ತೇವೆ ಅಂತ ಅದೇ ನಮಗೆ ತೋರ್ತಕ್ಕಂಥದ್ದು. ಇಲ್ಲಿ ಈ ವಿಶ್ವಾವಸು ಸಂವತ್ಸರದಲ್ಲಿ ವಿಶೇಷವಾಗಿ ನೀವು ಮೇಷರಾಶಿಯನ್ನು ಕೇಳಿದ್ದೀರಾ. ಮೇಷರಾಶಿ, ಮೇಷಲಗ್ನ. ಈ ಸಂವತ್ಸರದಲ್ಲಿ ನಾವು ನೋಡಿದಾಗ ರಾಶ್ಯಾಧಿಪತಿಯಾಗಿರ್ತಕ್ಕಂಥ ಕುಜ ಮಿಥುನದಲ್ಲಿ ಇದ್ದಾನೆ, ಪರಾಕ್ರಮ ಸ್ಥಾನದಲ್ಲಿ ಇರ್ತಾನೆ. ಹಾಗಾಗಿ ಒಂದಷ್ಟು ಸ್ವಲ್ಪ ಮಟ್ಟಿಗೆ ಅನುಕೂಲ. ಯಾಕೆ ಅಂತಂದರೆ ಧನಾಧಿಪತಿಯಾಗಿರ್ತಕ್ಕಂಥ ಗುರು ಧನಸ್ಥಾನದಲ್ಲೇ ಬರ್ತಾನೆ. ವ್ಯಯಾಧಿಪತಿಯಾದರೂ ಆತ ನವಮಾಧಿಪತಿ ಭಾಗ್ಯಾಧಿಪತಿಯಾಗಿ ಧನವನ್ನು ಹೇಳ್ತಕ್ಕಂಥವನು ಗುರು ಧನಸ್ಥಾನದಲ್ಲಿದ್ದಾಗ ಸ್ವಲ್ಪ ಮಟ್ಟಿಗೆ ಹಣಕಾಸಿನ ವಿಚಾರದಲ್ಲಿ ಅವರಿಗೆಲ್ಲ ಅನುಕೂಲ ಇರ್ತದೆ. ಅಷ್ಟೇ ಧನಾಧಿಪತಿಯಾಗಿರ್ತಕ್ಕಂಥ ಶುಕ್ರ ಗುರುವಿನ ಮನೆಯಲ್ಲಿದ್ದಾನೆ, ಅದು ಒಂದು ರೀತಿ ಲಾಭವೇ. ಹಾಗೆ ಆರನೇ ಮನೆಯಲ್ಲಿ ಕೇತು ಸಂಚಾರ ಆಗುತ್ತೆ. ಕುಜವತ್ ಕೇತು ಅಂತ ಹೇಳ್ತೀವಿ ನಾವು. ಆ ಕೇತುವಿನ ಮೇಲೆ ಈ ಕುಜನ ದೃಷ್ಟಿ ಇರುವುದರಿಂದ ಉದ್ಯೋಗದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಏರುಪೇರು ಆಗತಕ್ಕಂಥದ್ದು, ಅಲ್ಲಿ ಮೇಲಧಿಕಾರಿಗಳಿಂದ ಸ್ವಲ್ಪ ಒತ್ತಡಗಳು ಜಾಸ್ತಿ ಆಗುವಂಥದ್ದು ಇದೆಲ್ಲ ಕಾಣುತ್ತೆ. ಅಷ್ಟೇ ಅಲ್ಲ, ಮೇಷರಾಶಿ ವ್ಯಯದಲ್ಲಿ ವ್ಯಯಭಾವದಲ್ಲಿ ಎಲ್ಲ ಗ್ರಹಗಳು ಸೇರಿಕೊಂಡಿದ್ದಾವೆ. ವಿಶೇಷವಾಗಿ ನಾಲ್ಕನೇ ಮನೆ ಅಧಿಪತಿಯಾದಂಥ ಚಂದ್ರ ಅಲ್ಲಿದ್ದಾಗ ಚಂದ್ರನಿಗೆ ಸಂಬಂಧಪಟ್ಟಂಥ ಒಂದು ಕಾರಕತ್ವಕ್ಕೆ ಅಲ್ಲಿ ಏನಾಗಿದೆ, ಪೆಟ್ಟು ಬಿದ್ದಿದೆ. ಹಾಗಾಗಿ ಇವರ ತಾಯಿಗೆ ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ಆಗಿರ್ತಕ್ಕಂಥದ್ದು ಆಗುವಂಥದ್ದು ಇದನ್ನೆಲ್ಲ ನಾವು ಹೇಳ್ತೀವಿ. ಹಾಗೆ ಭೂಮಿ ಒಂದು ವ್ಯವಹಾರದಲ್ಲಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗುವಂಥದ್ದು, ಏನಾದ್ರು ಕೋರ್ಟು ಕಚೇರಿ ಇದ್ದರೆ ಇದೆಲ್ಲವೂ ಮೇಷರಾಶಿಗೆ ಕಾಣುತ್ತೆ. ಹಾಗೆ ಸಪ್ತಮಾಧಿಪತಿಯಾಗಿರ್ತಕ್ಕಂಥ ಶುಕ್ರನು ಆರನೇ ಮನೆಯಾದಂಥ ಅಧಿಪತಿಯಾಗಿರ್ತಕ್ಕಂಥ ಬುಧನು ಸಹಿತ ವ್ಯಯಭಾವದಲ್ಲಿ ಸಂಚರಿಸುವಾಗ ಇವರ ಅರ್ಧಾಂಗಿ ಅಂದರೆ ಇವರ ಪತ್ನಿಗೆ ಆರೋಗ್ಯದಲ್ಲಿ ಏರುಪೇರಾಗುವಂಥದ್ದು ಅಥವಾ ಅವರಿಗೆ ಇವರಿಗೆ ಸ್ವಲ್ಪ ಮನಸ್ತಾಪ ಉಂಟಾಗುವಂಥದ್ದು ಇದೆಲ್ಲ ಮೇಷರಾಶಿಯಲ್ಲಿ ನಾವು ಕಾಣ್ತೇವೆ.
ಹ್ಮ್ ಇನ್ನು ಎರಡನೇದಾಗಿ ವೃಷಭ ರಾಶಿಯವರಿಗೆ ಹೇಗಿದೆ ಯುಗಾದಿ ಬಳಿಕ? ಚೆನ್ನಾಗಿದೆ.
ವೃಷಭ ರಾಶಿ ವೃಷಭ ರಾಶಿ ಗುರು ರಾಶಿಯಲ್ಲೇ ಸಂಚರಿಸ್ತಾನೆ. ಹಾಗೆ ಸ್ವಲ್ಪ ಕಷ್ಟಗಳು ಇರಬಹುದು. ಆದರೆ ರಾಶಿಯಾಧಿಪತಿಯಾಗಿರ್ತಕ್ಕಂಥ ಶುಕ್ರ ಉಚ್ಚನಾಗಿ ಗುರುವಿನ ಮನೆಯಲ್ಲಿ ಇದ್ದಾನೆ. ಸ್ಥಾನ ಪಲ್ಲಟನ ಯೋಗವನ್ನು ನಾನು ಹೇಳ್ತೇವೆ, ಗುರು ಮತ್ತು ಶುಕ್ರರು. ಹಾಗಾಗಿ ಏಕಾದಶ ಭಾವದಲ್ಲಿ ಉಚ್ಚನಾಗಿರುವುದರಿಂದ ಅವರಿಗೆಲ್ಲ ಅನುಕೂಲಗಳೇ ಜಾಸ್ತಿ. ಆದರೂ ಸಹಿತ ರಾಹುವಿನ ಸಂಯೋಗವಿರುವುದರಿಂದ ಶುಕ್ರನ ಜೊತೆಗೆ ರಾಹು ಇರತಕ್ಕಂಥದ್ದು ಸ್ವಲ್ಪ ಸ್ನೇಹಿತರಿಂದಲೇ ಮೋಸ ಆಗುವಂಥ ಸನ್ನಿವೇಶಗಳು ಉಂಟು.
ಹ್ಮ್
ಅವರು ಸ್ವಲ್ಪ ಜಾಗ್ರತೆಯಿಂದ ಇರತಕ್ಕಂಥದ್ದು ಉತ್ತಮ ಅಂತ ಹೇಳ್ತೀವಿ.
ಹ್ಮ್ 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 ಇನ್ನು ಮೂರನೇದಾಗಿ ಮಿಥುನ ರಾಶಿಯವರಿಗೆ ಹೇಗಿದೆ?
ಮಿಥುನ ರಾಶಿಯವರಿಗೆ ದಶಮ ಭಾಗದಲ್ಲಿ ಸಂಚರಿಸ್ತಕ್ಕಂಥ ರಾಹು ಮತ್ತು ಶುಕ್ರ, ಶನಿ ಇತ್ಯಾದಿಗಳೆಲ್ಲ ಕಾಣುತ್ತವೆ. ಹಾಗಾಗಿ ಉದ್ಯೋಗದಲ್ಲಿ ಸ್ವಲ್ಪ ಅಡೆತಡೆಗಳಾಗಬಹುವಂಥದ್ದು.
ಹ್ಮ್
ಹಾಗೆ ಉದ್ಯೋಗದಲ್ಲಿ ಕರ್ಮಕಾರಕನಾದಂಥ ಶನಿ ಜೊತೆಗೆ ರಾಹು ಇರುವುದರಿಂದ ಸ್ವಲ್ಪ ಮಟ್ಟಿಗೆ ಮೋಸಗಳು ನಡೆಯುವಂಥದ್ದನ್ನು ನಾವು ಕಾಣ್ತೇವೆ.
ಹ್ಮ್ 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 ಇನ್ನು ಕಟಕ ರಾಶಿಯವರಿಗೆ ಹೇಗಿದೆ ಯೋಗ ಯೋಗ?
ಕಟಕ ರಾಶಿ ಚಂದ್ರ ಚಂದ್ರ ತನ್ನ ಬಲವನ್ನು ಕಳೆದುಕೊಂಡಿದ್ದಾನೆ. ಕಾಲಪುರುಷನ ಮೋಕ್ಷ ರಾಶಿಯಲ್ಲಿ ಮೀನರಾಶಿಯಲ್ಲಿ ಚಂದ್ರ ಸ್ಥಿತನಾಗಿರ್ತಕ್ಕಂಥದ್ದು. ಚಂದ್ರ ಶನಿಯ ನಕ್ಷತ್ರದಲ್ಲಿ ಸೇರುವುದರಿಂದ ಶನಿ ಅಷ್ಟಮಾಧಿಪತಿಯಾಗಿರ್ತಕ್ಕಂಥವನು ಭಾಗ್ಯದಲ್ಲಿ ಶನಿ ಕೂತಿದ್ದಾನೆ. ಸ್ವಲ್ಪ ಮಟ್ಟಿಗೆ ಅವರಿಗೆ ಹಿನ್ನಡೆಯನ್ನೇ ಹೇಳಬಹುದು ನಾವು, ಅಷ್ಟೊಂದು ಉತ್ತಮ ಅಲ್ಲ. ಆದರೆ ಕೊನೆಯಲ್ಲಿ ಗುರುವಿನ ಸಂಚಾರದಿಂದ ಧರ್ಮ ಕಾರ್ಯಗಳಲ್ಲಿ ಅವರಿಗೆ ಹೆಚ್ಚಿನ ಶ್ರದ್ಧೆ ಭಕ್ತಿ ಉಂಟಾಗುತ್ತದೆ, ಅವರಿಗೆಲ್ಲ ಶುಭ ಆಗುತ್ತೆ.
ಹಾಂ ಹಾಂ ಇನ್ನು ಸಿಂಹರಾಶಿಯವರಿಗೆ?
ಸಿಂಹರಾಶಿ ಸಿಂಹರಾಶಿ ಅಧಿಪತಿ ರವಿ ಆಗಿರ್ತಕ್ಕಂಥನು ರವಿ ಅಷ್ಟಮ ಸ್ಥಾನದಲ್ಲಿ ಸ್ಥಿತನಾಗಿರ್ತಕ್ಕಂಥದ್ದು. ಶತ್ರುವಿನ ಜೊತೆಗೆ ರಾಹು ಮತ್ತು ಶನಿಯ ಜೊತೆಗಿರುವಾಗ ಆತನು ಸಹಿತ ತನ್ನ ಬಲವನ್ನು ಅಲ್ಲಿ ಕಳೆದುಕೊಳ್ಳುತ್ತಾನೆ. ಗ್ರಹಗಳ ಯುದ್ಧಗಳು ಅಂತ ಹೇಳ್ತೀವಿ. ಎಲ್ಲ ಗ್ರಹಗಳು ಒಂದೇ ಕುಂ ಮನೆಯಲ್ಲಿ ಸೇರಿದಾಗ ಆ ಗ್ರಹಗಳಲ್ಲಿ ಡಿಗ್ರಿ ಅಂತರಗಳನ್ನು ನೋಡಿದಾಗ ನಾವು ಗಣನೆ ಕಾಣುತ್ತದೆ. ಗ್ರಹ ಯುದ್ಧ ಏರ್ಪಟ್ಟಾಗ ಅದರಲ್ಲಿ ಪ್ರಬಲವಾಗಿ ಶುಕ್ರ, ಶನಿ, ರಾಹು ಇವರೆಲ್ಲ ಅಲ್ಲಿ ಬುಧ ಇತ್ಯಾದಿಗಳು ಮಿತ್ರರೇ ಜಾಸ್ತಿ. ಹಾಗಾಗಿ ಮಿತ್ರರ ಒಂದು ಬಲ ಜಾಸ್ತಿ ಇರುವುದರಿಂದ ಶನಿ ಮತ್ತು ರಾಹುವಿನ ಪ್ರಭಾವಕ್ಕೆ, ಶುಕ್ರನ ಪ್ರಭಾವಕ್ಕೆ ರವಿಯ ಸ್ವಲ್ಪ ಆತ್ಮಸ್ಥೈರ್ಯವನ್ನು ಕಳೆದುಕೊಳ್ಳುವಂಥದ್ದು. ಅದರಿಂದ ರವಿ ಅಂದರೆ ನಾವು ಆತ್ಮಕಾರಕ ಅಂತ ಹೇಳ್ತೇವೆ. ಸಿಂಹರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಎದೆ ನೋವು ಕಾಣಿಸ್ಕೊಳ್ಬೋದು. ಹಾಗೆ ರವಿ ಅಂದರೆ ನಾನು ಗೌರ್ಮೆಂಟು ಮತ್ತು ಇತ್ಯಾದಿ ರಾಜಕೀಯ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲರನ್ನು ನಾವು ಹೇಳ್ಬೋದು. ಅವರಿಗೆ ಸ್ವಲ್ಪ ಮಟ್ಟಿಗೆ ಅಷ್ಟೊಂದು ಉತ್ತಮ ಇಲ್ಲ, ಸ್ವಲ್ಪ ವೈರಿಗಳ ಕಾಟವೂ ಇದೆ. ಹಾಗಾಗಿ ಅವರು ತಮ್ಮ ಸುರಕ್ಷತೆಯ ಬಗ್ಗೆ ಹೆಚ್ಚಿಗೆ ಗಮನವನ್ನು ಕೊಡ್ತಕ್ಕಂಥದ್ದು ಉತ್ತಮ ಅಂತ ಹೇಳ್ತೀವಿ. ರವಿ ಕಷ್ಟದಲ್ಲಿ ಸಿಕ್ಕಾಕೊಂಡಾಗ ಆ ರವಿಯ ಕಾರಕತ್ವ ಇರ್ತಕ್ಕಂಥ ಎಲ್ಲರಿಗೂ ಸ್ವಲ್ಪ ಅನಾರೋಗ್ಯ, ಪೀಡೆ, ಶತ್ರುಗಳ ಕಷ್ಟ, ದುಃಖಗಳು ಇತ್ಯಾದಿಗಳನ್ನೆಲ್ಲ ನಾವು ಹೇಳಬಹುದು.
ಹ್ಮ್ ಇನ್ನು ಕನ್ಯಾ ರಾಶಿಯವರಿಗೆ ಹೇಗಿದೆ ಯೋಗ ಯೋಗ?
ಕನ್ಯಾ ರಾಶಿ, ಕಾಲಪುರುಷನ ಆರನೇ ರಾಶಿಯಾಗಿರ್ತಕ್ಕಂಥ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ರಾಶಿಯಲ್ಲೇ ಕೇತುವಿನ ಸಂಚಾರ, ಸ್ವಲ್ಪ ಕೋಪತಾಪಗಳು, ಸಪ್ತಮದಲ್ಲಿ ಇರ್ತಕ್ಕಂಥ ಶನಿ ಮತ್ತು ರಾಹು, ಹೀಗೆ ಶನಿಯಿಂದ ಸ್ವಲ್ಪ ಮಟ್ಟಿಗೆ ದುಃಖವನ್ನು, ರಾಹುವಿನಿಂದ ಮೋಸವನ್ನು ನಾವು ಹೇಳ್ತೇವೆ.
ಹ್ಮ್
ಆದರೆ ಗುರು ದೃಷ್ಟಿ ಇರುವುದರಿಂದ ರಾಶಿಯ ಮೇಲೆ ಸದ್ಯಕ್ಕೆ ಅಂಥ ಬಾಧೆಗಳೆಲ್ಲ.
ಹ್ಮ್
ಮುಂದಿನ ದಿನಗಳಲ್ಲಿ ಸ್ವಲ್ಪ ವಿಷ್ಣುವಿನ ಆರಾಧನೆ ಮಾಡುವುದರಿಂದ ಅವರಿಗೆ ಶುಭ ಉಂಟಾಗತ್ತೆ ಅಂತ ಹೇಳ್ತೇವೆ.
ಹ್ಮ್
ರಾಶ್ಯಾಧಿಪತಿ ಶುಕ್ರ ಅಷ್ಟಮಾಧಿಪತಿಯೂ ಆಗಿ ಆತ ಆರನೇ ಮನೆಯಲ್ಲಿ ಕೂತಿದ್ದಾನೆ. ಉಚ್ಚನಾಗಿರ್ತಕ್ಕಂಥ ಶುಕ್ರ ಗ್ರಹ ಆತ ವಿಪರೀತ ರಾಜಯೋಗಕ್ಕೆ ಕಾರಣನಾಗ್ತಾನೆ. ಯಾಕೆಂತಂದರೆ ಆರನೇ ಮನೆಯ ಅಧಿಪತಿ ಆಗಿರ್ತಕ್ಕಂಥ ಗುರು ಅಷ್ಟಮದಲ್ಲಿರ್ತಕ್ಕಂಥದ್ದು, ಅಷ್ಟಮಾಧಿಪತಿ ಆಗಿರ್ತಕ್ಕಂಥ ಶುಕ್ರ ಇಬ್ಬರು ಶುಭಗ್ರಹಗಳಾಗಿ ಮನೆಯಲ್ಲಿ ಅವರು ತಮ್ಮ ಸ್ಥಾನವನ್ನು ಬದಲಾವಣೆ ಮಾಡಿಕೊಂಡಿರುವುದರಿಂದ ತಕ್ಕ ಮಟ್ಟಿಗೆ ಇವರಿಗೆ ವಿಪರೀತ ರಾಜಯೋಗ ಅಂತ ಹೇಳ್ತೇವೆ. ತುಲಾರಾಶಿಯವರು ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಕಂಡರೂ ಬಾಕಿ ಎಲ್ಲ ದೃಷ್ಟಿಯಿಂದ ಅನುಕೂಲತೆಗಳನ್ನು ನಾವು ಹೇಳಬಹುದು.
ಇನ್ನು ವೃಶ್ಚಿಕ ರಾಶಿಯವರಿಗೆ ಯುಗಾದಿ ಬಳಿಕ ಚೆನ್ನಾಗಿದೆ.
ವೃಶ್ಚಿಕ ರಾಶಿ ವೃಶ್ಚಿಕ ರಾಶಿಯವರಿಗೆ ಸಪ್ತಮದಲ್ಲೇ ಗುರುವಿನ ಸಂಚಾರ. ಹಾಗಾಗಿ ವಿವಾಹಾದಿ ಮಂಗಲ ಕಾರ್ಯಗಳಿಗೆ ಯಾರಾದರೂ ಅಭಿಪ್ರಾಯ ಪಟ್ಟರೆ ಅಂಥವರು ಆಗಬಹುದು.
ಹ್ಮ್
ಈ ಸಮಯ ಸೂಕ್ತವಾಗಿರತಕ್ಕಂಥದ್ದು. ಅಷ್ಟೇ ಅಲ್ಲ, ಪಂಚಮದಲ್ಲಿ ಇರತಕ್ಕಂಥ ಶನಿ ಮತ್ತು ರಾಹುವಿನ ಸಂಚಾರ ಪಂಚಮಾರಿಷ್ಟ ಅಂತ ಹೇಳ್ತೀವಿ ನಾವು. ಸ್ವಲ್ಪ ಮಟ್ಟಿಗೆ ಇವರಿಗೆ ಅನಾನುಕೂಲ ಅನಾನುಕೂಲತೆಗಳು ಇವರ ವೈಯಕ್ತಿಕ ಜೀವನದಲ್ಲಿ ನಡೆಯಬಹುದು.
ಹ್ಮ್ ಅಂದರೆ ಹಣಕಾಸಿನ ವಿಚಾರ ಆ ಥರನ?
ಸಾಡೆ ಸಾತೇನು ಬರ್ತಾ ಇಲ್ಲ ಅವರಿಗೆ, ಸಾಡೆ ಸಾತೆಲ್ಲ ಮುಗಿದೋಗಿದೆ ಅವರಿಗೆ.
ಹಾಂ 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 ಹ್ಮ್ ಹ್ಮ್
ಪಂಚಮದಲ್ಲಿ ಶನಿ ಇದ್ದಾಗ ಒಂದು ಮನೋವ್ಯಥೆಯನ್ನು ಕಾಣ್ತದೆ. ಜೊತೆಗೆ ರಾಹು ಪಂಚಮ ಪೂರ್ವ ಪುಣ್ಯಸ್ಥಾನ ಅಂತ ಹೇಳ್ತೀವಿ, ಸರ್ಪದೋಷ ಇತ್ಯಾದಿಗಳೆಲ್ಲ ಹೇಳ್ತಕ್ಕಂಥದ್ದು.
ಹ್ಮ್ ಹ್ಮ್
ಇದೆಲ್ಲ ಅವರವರ ಜಾತಕದಲ್ಲಿ ಗ್ರಹಗಳು ಎಷ್ಟು ಬಲರಾಗಿದ್ದಾರೆ, ಎಷ್ಟು ದುರ್ಬಲರಾಗಿದ್ದಾರೆ, ಹಾಗೆ ಅವರಿಗೆ ನಡೀತಕ್ಕಂಥ ಗ್ರಹಗಳ ದೆಸೆ ಭುಕ್ತಿ ಎಲ್ಲವನ್ನು ನಾವು ನೋಡಿ ಹೇಳುವಂಥದ್ದು.
ಹ್ಮ್
ಇದು ಅವರಿಗೆ ನಾವು ರಾಶಿ ಭವಿಷ್ಯದಲ್ಲಿ ಹೇಳ್ತಕ್ಕಂಥದ್ದು. ಈಗ ಬರೇ ದಿಕ್ಸೂಚಿಯ ಥರ ಹೀಗೆ ಆಗಬಹುದು.
ಹಾಂ ಹಾಂ ಆಗ್ಬೋದು ಅಂತ. ಹಾಂ
ಅವರವರ ಜಾತಕದಲ್ಲಿ ಗುರು ಚೆನ್ನಾಗಿದ್ದಾಗ ಅದನ್ನೆಲ್ಲವನ್ನು ನಿಭಾಯಿಸುವಂಥ ಯೋಗ ಭಾಗ್ಯ ಇರ್ತದೆ ಅವರಿಗೆ.
ಹ್ಮ್ ಇನ್ನು ಧನುರಾಶಿಯವರಿಗೆ ಶುಭ ಅಶುಭ?
ಧನು ರಾಶಿ, ಇದು ಕೋದಂಡ ರಾಶಿ ಅಂತಲೇ ಕರಿತೇವೆ.
ಹ್ಮ್
ಕಾಲಪುರುಷನ ಭಾಗ್ಯರಾಶಿ ಹೌದು.
ಹಾಂ ಹ್ಮ್
ರಾಶಿಯಾಧಿಪತಿ ಗುರು ರೋಗ ರಿಪು ಋಣಸ್ಥಾನದಲ್ಲಿ ಶತ್ರುವಿನ ಮನೆಯಲ್ಲಿ ಇದ್ದಾನೆ. ಸದ್ಯಕ್ಕೆ ಇವರಿಗೆ ನೀವು ಹೇಳಿದರೆ ಯಾವಾಗ ಸಾಡೆ ಸಾತಿ ಅಂತ, ಇವರಿಗೆ ಅರ್ಧಾಷ್ಟಮ ಶನಿ ಅಂತ ಕರಿತೇವೆ.
ಹ್ಮ್
ಹಾಗಾಗಿ ಅರ್ಧಾಷ್ಟಮ ಶನಿಯಿಂದ ಸ್ವಲ್ಪ ಮಟ್ಟಿನ ದುಃಖಗಳು ತೊಂದರೆಗಳೆಲ್ಲ ಆಗುತ್ತವೆ. ಆದರೆ ಮೇ ಎಂಟನೇ ತಾರೀಕಿಗೆ ಗುರು ಚೇಂಜ್ ಆಗ್ತಾನೆ. ಗುರು ರಾಶ್ಯಾಧಿಪತಿನಾಗಿ ರಾಜಿಯಾಗಿ ಆತ ಸಪ್ತಮ ಸ್ಥಾನದಲ್ಲಿದ್ದು ಧನು ರಾಶಿಯನ್ನೇ ನೋಡುವಾಗ ಎಲ್ಲ ಕಷ್ಟಗಳು ದುಃಖಗಳು ದೂರ ಆಗ್ತವೆ.
ಹ್ಮ್ ದೂರ. ಹಾಂ ಹ್ಮ್ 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 ಇನ್ನು ಮಕರ ರಾಶಿಯವರಿಗೆ ಹೇಗಿದೆ?
ಯಾವುದೇ ಭಯ ಚಿಂತೆ ಅವಶ್ಯಕತೆ ಇಲ್ಲ ಇವರಿಗೆ. ಮಕರ ರಾಶಿ ಮಕರ ರಾಶಿ ರಾಶ್ಯಾಧಿಪತಿಯಾಗಿರ್ತಕ್ಕಂಥ ಶನಿ ಮಹಾತ್ಮ ಆತ ಪರಾಕ್ರಮ ಸ್ಥಾನದಲ್ಲಿ ಇದ್ದಾನೆ. ಆತನ ಜೊತೆಗೆ ಮಿತ್ರರಾಗಿರ್ತಕ್ಕಂಥ ಶುಕ್ರ ಮತ್ತು ರಾಹು ಇವರೆಲ್ಲ ಅಲ್ಲೇ ಇರುವುದರಿಂದ ಆತನಿಗೆ ಬಲ ಜಾಸ್ತಿ. ಪರಾಕ್ರಮ ಸ್ಥಾನದಲ್ಲಿದ್ದಾಗಲೇ ಬಲ, ಅದರ ಜೊತೆಗೆ ಮಿತ್ರರಿರುವಾಗ ಹೆಚ್ಚಿಗೆ ಬಲವನ್ನು ಹೇಳ್ತೀವಿ.
ಹ್ಮ್
ಅಷ್ಟೇ ಅಲ್ಲ, ಪಂಚಮದಲ್ಲಿ ಗುರು ಸಂಚಾರ ಆಗುವುದರಿಂದ ಸದ್ಯದ ಮಟ್ಟಿಗೆ ಮಕರ ರಾಶಿಯವರಿಗೆ ಅನುಕೂಲವೇ ಜಾಸ್ತಿ ಅಂತ ಹೇಳ್ತೇವೆ.
ಹ್ಮ್ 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 ಇನ್ನು ಕುಂಭ ರಾಶಿಯವರಿಗೆ ಹೇಗಿದೆ?
ಕುಂಭರಾಶಿ ಕುಂಭರಾಶಿಯವರಿಗೆ ಧನಸ್ಥಾನದಲ್ಲಿ ಇರತಕ್ಕಂಥ ರಾಹು ಹಾಗೆ ಸಾಡೆ ಸಾತಿಯ ಒಂದು ಹಂತ ನಡೀತಾ ಇರೋದ್ರಿಂದ ಸ್ವಲ್ಪ ದುಃಖಗಳು ಕಷ್ಟಗಳು ಜಾಸ್ತಿ ಆಗ್ತಾ ಇದ್ದಾವೆ. ಇವರು ಶಿವನ ಆರಾಧನೆ ಮಾಡುವಂಥದ್ದು, ಶಿವನ ದೇವಾಸ ದೇವಸ್ಥಾನಕ್ಕೆ ಹೋಗಿ ಅಭಿಷೇಕ ಪೂಜೆ ರುದ್ರಾಭಿಷೇಕ ಇತ್ಯಾದಿ ಮಾಡುವುದರಿಂದ ಈ ಸಾಡೆ ಸಾತಿಯ ಪ್ರಭಾವದಿಂದ ಆರೋಗ್ಯದಲ್ಲಿ ಏರುಪೇರಾಗುವಂಥದ್ದು, ಧನನಾಶ ಆಗುವಂಥದ್ದು, ಕಳ್ಳರ ಕಾಕರ ಭೀತಿ ಉಂಟಾಗತಕ್ಕಂಥದ್ದು, ಇದೆಲ್ಲ ಕುಂಭರಾಶಿಯವರಿಗೆ ಕಾಣುತ್ತವೆ. ಸ್ವಲ್ಪ ಮಟ್ಟಿಗೆ ದುಃಖಗಳನ್ನು ಕಾಣಬಹುದು ಇಲ್ಲಿ. ತದನಂತರ ಗುರುವಿನ ಒಂದು ಅನುಗ್ರಹ ಉಂಟಾಗತ್ತೆ. ಗುರುವಿನ ಐದನೇ ಸ್ಥಾನದಲ್ಲಿ ಗುರು ಸಂಚಾರ ಮಾಡುವ ಮಾಡುವಾಗ ಪೂರ್ವ ಪುಣ್ಯ ಸ್ಥಾನ ಅಂತ ಹೇಳ್ತೀವಿ. ಅಲ್ಲಿಂದ ಅವರಿಗೆ ಶುಭ ಆರಂಭ ಆಗತ್ತೆ. ಅಲ್ಲಿವರೆಗೆ ಶಿವನನ್ನು ಕುರಿತು ಪೂಜೆ, ಅರ್ಚನೆ, ಅಭಿಷೇಕ ಇತ್ಯಾದಿ ಮಾಡುವುದು ಉತ್ತಮ.
ಹ್ಮ್ ಇನ್ನು ಕೊನೆಯದಾಗಿ ಮೀನರಾಶಿ.
ಕೊನೆ ಕೊನೆಯದಾಗಿ ಮೀನರಾಶಿ. ಮೀನರಾಶಿಯಲ್ಲೇ ಈಗ ನಿನ್ನೆ ಗ್ರಹಣವೂ ಏರ್ಪಟ್ಟಿತು.
ಹ್ಮ್
ಇಪ್ಪತ್ತೊಂಬತ್ತಕ್ಕೆ ನಾವು ಗ್ರಹಣ ಅಮಾವಾಸ್ಯೆ, ಅಲ್ಲೇ ಎಲ್ಲ ರಾಶಿಗಳು, ರಾಶಿಗಳ ಅಧಿಪತಿಗಳು ಆ ರಾಶಿಯಲ್ಲಿ ಕಾಲಪುರುಷನ ಕೊನೆಯ ರಾಶಿ ಅಂತ ಹೇಳ್ತೀವಿ, ಮೋಕ್ಷ ರಾಶಿ. ಆ ರಾಶಿಯಲ್ಲೇ ರವಿ, ರಾಹು, ಬುಧ, ಶುಕ್ರ, ಶನಿ ಇವೆಲ್ಲ ಸೇರಿಕೊಂಡಿರ್ತಕ್ಕಂಥದ್ದು. ಸಪ್ತಮ ದೃಷ್ಟಿಯಿಂದ ಕೇತುವಿನ ಒಂದು ದೃಷ್ಟಿ ಆ ರಾಶಿ ಮೇಲೆ ಬೀಳ್ತದೆ. ಈ ರಾಶಿಯವರಿಗೆ ಮನಸ್ಸಿಗೆ ಸಮಾಧಾನ ಇಲ್ಲ, ನೆಮ್ಮದಿ ಇಲ್ಲ. ಸಾಡೆ ಸಾತಿ ಭಾವ ಪ್ರಭಾವದಿಂದ ದುಃಖವನ್ನು ಅನುಭವಿಸ್ ಅನುಭವಿಸ್ತಾ ಇರ್ತಾರೆ. ಹೀಗೆ ಮುಟ್ಟಿದ್ದೆಲ್ಲ ಒಂದು ಸ್ವಲ್ಪ ನಷ್ಟವೇ ಆಗುವಂಥದ್ದು, ಕಷ್ಟವೇ ಆಗುವಂಥದ್ದು. ಆದರೆ ಜೀವನದಲ್ಲಿ ಅವರು ಬೇಸರವನ್ನು ಪಡುವ ಅವಶ್ಯಕತೆ ಇಲ್ಲ. ಯಾಕೆಂದರೆ ಗುರು ಸಂಚಾರ ಅವರಿಗೆ ಅನುಕೂಲ ಆಗಿರ್ತಕ್ಕಂಥದ್ದು. ಮೇಷರಾಶಿಯ ಅಧಿಪತಿಯಾಗಿ ಗುರು ತೃತೀಯದಲ್ಲಿ ಕೂತಾಗ ಆ ರಾಶಿಯಿಂದ ಆತ ಪರಾಕ್ರಮ ಸ್ಥಾನದಲ್ಲಿರ್ತಾನೆ, ಆತ ಶತ್ರು ಮನೆಯಲ್ಲಿರ್ತಾನೆ. ಮುಂದೆ ಆತನ ಮೇ ಎಂಟರಿಂದ ಆತನ ಸಂಚಾರ ಮಿಥುನ ರಾಶಿಗೆ ಆಗತ್ತೆ. ಅಲ್ಲಿಂದ ಅವರಿಗೆ ಶುಭ ಆಗತ್ತೆ ಅಂತ ನಾವು ಹೇಳಬಹುದು.
ಹ್ಮ್ ಹ್ಮ್ ಓಕೆ ಗುರುಗಳೇ, ಯುಗಾದಿ ಬಳಿಕ ಯಾವ್ಯಾವ ರಾಶಿಗೆ ಚೆನ್ನಾಗಿದೆ, ಯಾರಿಗೆ ರಾಜಯೋಗ, ಯಾರಿಗೆ ಶುಭ, ಯಾರಿಗೆ ಅಶುಭ, ಇದೆಲ್ಲದರ ಬಗ್ಗೆ ಸವಿವರವಾಗಿ ಹೇಳ್ಕೊಟ್ಟಿದ್ದೀರಾ. ಧನ್ಯವಾದಗಳು.
ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ಎಲ್ಲರಿಗೂ ಈ ಸಂವತ್ಸರ ಶುಭವನ್ನುಂಟು ಮಾಡಲಿ, ಮಂಗಳವನ್ನುಂಟು ಮಾಡಲಿ. ನಿಮ್ಮ ದುಃಖ ಕಷ್ಟಗಳ ನಿವಾರಣೆಗಾಗಿ ಆ ದೇವತಾರಾಧನೆ ಮಾಡಿ ಶುಭ ಫಲವನ್ನೇ ಹೆಚ್ಚಿಗೆ ಪಡೆಯಿರಿ, ಹೆಚ್ಚಿಗೆ ಸಿಹಿ ಉಂಟಾಗಲಿ ನಿಮಗೆ ಎಂಬುದಾಗಿ ನಮ್ಮೆಲ್ಲರ ಒಂದು ಅಪೇಕ್ಷೆ, ಆಶೀರ್ವಾದ.